Hello friends, Hindustan auto links ವತಿಯಿಂದ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೋಡಿ, ನಿಮ್ಮ ಮುಂದೆ ಇವತ್ತು KA 34 C 3822 Bolero pickup extra long. ಹೌದು ಸ್ನೇಹಿತರೆ, Bolero pickup extra long 1.7 vehicle ಆಗಿರುತ್ತೆ ಸ್ನೇಹಿತರೆ. ಈ ಗಾಡಿ 1.7 ವೆಹಿಕಲ್ ಆಗಿರ್ತದೆ. ಬುಲೆರೋದಲ್ಲೇ ಟಾಪ್ ಎಂಡ್ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ, 1.7. ಹಾಗೂ ಈ ಗಾಡಿಯ ಮಾಡೆಲ್ ಬಂದ್ಬಿಟ್ಟು ಸ್ನೇಹಿತರೆ, 2022 ಮಾಡೆಲ್ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಇದು 2022 ಮಾಡೆಲ್ ಮತ್ತು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಹಾಗೂ ಈ ಗಾಡಿಯ ಪಾಸಿಂಗ್ ಬಂದ್ಬಿಟ್ಟು ಇದು ಬಳ್ಳಾರಿಯ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಬಳ್ಳಾರಿ ವೆಹಿಕಲ್ ಆಗಿರೋದ್ರಿಂದ ಇದು ಶಿವಮೊಗ್ಗದಲ್ಲಿ ಸೇಲಿಂಗ್ಗೆ ಲೊಕೇಟೆಡ್ ಆಗಿರುತ್ತದೆ. ಮತ್ತು ಈ ಗಾಡಿಯ 4 ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ ಸ್ನೇಹಿತರೆ. ನೋಡ್ಬೋದು, ಬ್ಯಾಕ್ ಸೈಡ್ನ ಟೈರ್ ನೋಡ್ಬೋದು ಸ್ನೇಹಿತರೆ ನೀವು, ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಮತ್ತು ಹಾಗೆ ಫ್ರಂಟ್ ಟೈರ್ ಕೂಡ ನೋಡ್ಬೋದು ಸ್ನೇಹಿತರೆ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ ಸ್ನೇಹಿತರೆ. ಲೆಫ್ಟ್ ಸೈಡ್ನ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಫುಲ್ಲಿ ಕ್ಲೀನ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಇರ್ತದೆ ಸ್ನೇಹಿತರೆ. ಹಾಗೂ ಈ ಗಾಡಿಗೆ ಶೋ ಬಂಪರ್ ಕೂಡ ಓನರ್ ಹಾಕ್ಸಿರ್ತಾರೆ ಸ್ನೇಹಿತರೆ. ಶೋ ಬಂಪರ್ ಕೂಡ ಕಸ್ಟಮೈಸ್ ಮಾಡಿ ಹಾಕ್ಸಿರ್ತಾರೆ ಸ್ನೇಹಿತರೆ, ನೋಡ್ಬೋದು. ಫುಲ್ಲಿ ಹೆವಿ ಶೋ ಬಂಪರ್ ಆಗಿರುತ್ತೆ ಸ್ನೇಹಿತರೆ ಇದು. ಮತ್ತು ಈ ಗಾಡಿಯ ಲೋಡಿಂಗ್ ಟ್ರೇನ ಲೆಂತ್ ಬಂದ್ಬಿಟ್ಟು 9 ಫೀಟ್ ಆಗಿರುತ್ತೆ ಸ್ನೇಹಿತರೆ. ಈ ಗಾಡಿಯ ಲೋಡಿಂಗ್ ಟ್ರೇ ಬಂದ್ಬಿಟ್ಟು 9 ಫೀಟ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಲೋಡಿಂಗ್ ಟ್ರೇ ಅಗಲ ಬಂದ್ಬಿಟ್ಟು 6 ಫೀಟ್ ಆಗಿರುತ್ತೆ. ಅದು ಸ್ನೇಹಿತರೆ ನೋಡ್ಬೋದು, ಈ ಗಾಡಿಯ ಲೋಡಿಂಗ್ ಟ್ರೇನ 6 ಫೀಟ್ ಆಗಿರುತ್ತದೆ. ಮತ್ತು ಈ ಗಾಡಿಯ ಲೋಡಿಂಗ್ ಟ್ರೇ ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನಾಗಿ ಟ್ರೇ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ ವೆಹಿಕಲ್ನಲ್ಲಿ. ಹಾಗೆ ಹೌಸಿಂಗ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಹಾಗೆ ಈ ಗಾಡಿಯ ಒಂದು ಚಾಸಿಯ ಲುಕ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಈ ಗಾಡಿಯ ಇಂಟೀರಿಯರ್ ನೋಡೋದಾದ್ರೆ ಸ್ನೇಹಿತರೆ, ಇಂಟೀರಿಯರ್ ತುಂಬ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ ವೆಹಿಕಲ್ನ.
ಹಾಗೂ ಈ ಗಾಡಿಯ
ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನಾಗಿ ಇಂಟೀರಿಯರ್ನ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ ವೆಹಿಕಲ್ನ.
ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನ್ ಮೇಂಟೈನ್ ಆಗಿರ್ತದೆ. ಮತ್ತು ಈ ಗಾಡೀಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕಿರ್ತಾರೆ ಸ್ನೇಹಿತರೆ. ಚಾರ್ಜಿಂಗ್ ಸಾಕೆಟ್ ಕೂಡ ಇದೆ ಸ್ನೇಹಿತರೆ ಈ ಗಾಡಿಯಲ್ಲಿ. ನೋಡ್ಬೋದು ಸ್ನೇಹಿತರೆ, ಈ ಗಾಡಿ ಟೋಟಲ್ ಬಂದ್ಬಿಟ್ಟು ಓಡೋಮೀಟರ್ನಲ್ಲಿ 44,580 ಕಿಲೋಮೀಟರ್ ರನ್ ಆಗಿರ್ತದೆ ಸ್ನೇಹಿತರೆ. ಇನ್ನೊಮ್ಮೆ ನೋಡಿ ಸ್ನೇಹಿತರೆ, ಓಡೋಮೀಟರ್ನ ಒಂದು ಲುಕ್ ನೋಡಿ ಸ್ನೇಹಿತರೆ. ತುಂಬ ಕ್ಲೀನ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಚೆನ್ನಾಗಿ ತುಂಬ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಡೋರ್ಸ್ ಕೂಡ ನೋಡ್ಬೋದು ಸ್ನೇಹಿತರೆ. ಈ ಗಾಡಿಯ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದ್ರೆ ಸ್ನೇಹಿತರೆ, Bolero Mahindra pickup 1.7, Bolero pickup 1.7 extra long vehicle ಆಗಿರುತ್ತೆ ಸ್ನೇಹಿತರೆ. Single owner, first owner vehicle ಆಗಿರುತ್ತೆ. ಮತ್ತು ಈ ಗಾಡಿಗೆ FC insurance, FC 2 ವರ್ಷ ಫ್ರೆಶ್, ಇನ್ಶೂರೆನ್ಸ್ 1 ವರ್ಷ ಫ್ರೆಶ್ ಮಾಡಿಕೊಡಲಾಗುತ್ತದೆ. ಹಾಗೂ ಈ ಗಾಡಿಯಲ್ಲಿ 4 ಟೈರ್ ಕೂಡ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತಾರೆ ಸ್ನೇಹಿತರೆ. ಈ ಗಾಡಿಗೆ ಬ್ರ್ಯಾಂಡ್ ನ್ಯೂ 4 ಟೈರ್ ಹಾಕ್ಸಿರ್ತಾರೆ. ಮತ್ತು ಈ ಗಾಡಿಗೆ ಯಾವುದೇ ತರಹ ಮೆಕ್ಯಾನಿಕಲ್ ಇಶ್ಯೂ ಏನೂ ಇರುವುದಿಲ್ಲ ಸ್ನೇಹಿತರೆ. ಫುಲ್ಲಿ ಗುಡ್ಲಿ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಗುಡ್ ಕಂಡೀಷನಲ್ಲಿ ಇರ್ತದೆ ವೆಹಿಕಲ್ ಸ್ನೇಹಿತರೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಕೂಡ ಅವೈಲೇಬಲ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ ವತಿಯಿಂದ all over Karnataka loan facility available ಮಾಡಿಕೊಡ್ತೀವಿ. ಮತ್ತು ಈ ಗಾಡಿಗೆ ಫೈನಾನ್ಸ್ ಥ್ರೂ ಎಲ್ಲ ಲೋನ್ ಮಾಡಿಸ್ಕೊಡ್ತೀವಿ ಸ್ನೇಹಿತರೆ. ಮತ್ತು ಈ ಗಾಡಿ ವಿಶೇಷತೆ ಬಂದ್ಬಿಟ್ಟು, ಈ ಗಾಡಿಗೆ ಬುಲೆರೋದಲ್ಲಿ ಹೆವಿ ಇಂಜಿನ್ ಹೊಂದಿರೋದ ಕಾರಣ ಇದರಿಂದ ಹೆವಿ ವೆಹಿಕಲ್ ಗಾಡಿ ಆಗಿರ್ತದೆ. ಮತ್ತು ಈ ಗಾಡಿಗೆ 3ರಿಂದ 4 ಟನ್ ತನಕ ಈ ಗಾಡಿ ಲೋಡ್ ಹಾಕಿ ಓಡಿಸ್ತಾರೆ ಸ್ನೇಹಿತರೆ. ಮತ್ತು ಈ ಗಾಡಿಗೆ ಮಾರ್ಕೆಟ್ನಲ್ಲಿ ಒಳ್ಳೆ ವ್ಯಾಲ್ಯೂ ಇರೋದ್ರಿಂದ, ಬುಲೆರೋ 1.7ಗೆ ತುಂಬ ವ್ಯಾಲ್ಯೂ ಇರೋದ್ರಿಂದ ಈ ಗಾಡಿಗೆ ತುಂಬ ಬೇಡಿಕೆ ಇದೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಮುಂತಾದ ಡೀಟೇಲ್ಸ್ಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಲೈಕ್ ಆದರೆ ನಿಮಗೆ ಲೈಕ್ ಮಾಡಿ. ಇನ್ನೂ ಯಾವ್ದಾರ ವೆಹಿಕಲ್ನ ನಿಮಗೆ ನೀಡಿದರೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ, ಅಂತ ಆ ಗಾಡಿನ ನಿಮಗೆ ಅವೈಲೇಬಲ್ ಮಾಡಿಕೊಡ್ತೀವಿ. ಮತ್ತು ಈ ಗಾಡಿಯ ಇನ್ನೂ ಮುಂತಾದ ಡೀಟೇಲ್ಸ್ಗಳಿಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಮೊಬೈಲ್ ನಂಬರ್ಗೂ ಕಾಲ್ ಮಾಡ್ಬೋದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಡೀಟೇಲ್ಸ್ ಕೊಟ್ಟಿರ್ತೀನಿ. ಮತ್ತು ಈ ಗಾಡಿಯ ಟೋಟಲ್ ಇನ್ಫಾರ್ಮೇಷನ್ಗೋಸ್ಕರ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕಾಲ್ ಮಾಡ್ಬೋದು. ಈ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಸೇಲ್ಗೆ ಅವೈಲಬಿಲಿಟಿ ಇರುತ್ತೆ ಸ್ನೇಹಿತರೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಗೆ ತುಂಬ ಡಿಮ್ಯಾಂಡ್ ಕೂಡ ಇದೆ ಸ್ನೇಹಿತರೆ. ಬೇಗನೆ ಕಾಲ್ ಮಾಡಿ. ಇನ್ನೂ ಇಂಥದ ಮುಂತಾದ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಳ್ಳಿ.
ಇನ್ನೊಮ್ಮೆ ಈ ಗಾಡಿ ಆಲ್ ಆಲ್ ವಾಕ್ ಓವರ್ ತೋರಿಸ್ತಾ ನಿಮಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಹೀಗೆ ಇನ್ನು ಮುಂತಾದ ವಿಡಿಯೋಗಳಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾವುದೇ ಥರ ವೆಹಿಕಲ್ ಬೇಕಾದರೂ ಡಿಸ್ಪ್ಲೇ ಕಾಣ್ತಿರುವ ನಂಬರಿಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಇನ್ನು ಮುಂತಾದ ವಿಡಿಯೋಗಳಿಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲಲ್ಲಿ ಬರ್ತಾ ಹೋಗ್ತವೆ, ನೀವು ನೋಡ್ಬೋದು. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.